ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಹೈಕಮಾಂಡ್ ಅಂಗಳದಲ್ಲಿ ಕಾಲ್ತುಳಿತ ಕೇಸ್ ದುರಂತದ ಬಗ್ಗೆ ರಾಹುಲ್ ಗಾಂಧಿಗೆ ಸಿಎಂ ಡಿಸಿಎಂ ಮಾಹಿತಿ, ರಾಜ್ಯ ನಾಯಕರಿಗೆ ವರಿಷ್ಠರಿಂದ ಫುಲ್ ಕ್ಲಾಸ್. ಕಾಲ್ತುಳಿತ ದುರಂತದಿಂದ ಹೊರಬರಲು ಪ್ಲಾನ್, ಸಚಿವ ಸಂಪುಟ ಪುನರಚನೆ ಬಗ್ಗೆ ರಾಹುಲ್ ಚರ್ಚೆ, ಯಾರು ಇನ್ ಯಾರು ಔಟ್ ಅನ್ನೋದೇ ಸಸ್ಪೆನ್ಸ್. ಕಾಲ್ತುಳಿತದಿಂದ ಹನ್ನೊಂದು ಜನ ಸಾವು ಪ್ರಕರಣ, ವಾಟಾಳ್ ನೇತೃತ್ವದಲ್ಲಿ ರಾಜಭವನ ಚಲೋ, ಹನ್ನೊಂದು ಜನರ ಸಾವಿಗೆ ಯಾರು ಕಾರಣ, ಯಾರು ಹೇಳಿ ಎಂದು ಆಕ್ರೋಶ. ಮೂಡಾ ಪ್ರಕರಣದಲ್ಲಿ ಇಡಿ ರಣಭೇಟೆ, ನೂರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಮುಟ್ಟುಗೋಲು, ಬೇನಾಮಿಗಳ ಹೆಸರಿನಲ್ಲಿದ್ದ ಆಸ್ತಿ ವಶಕ್ಕೆ ಪಡೆದು ತನಿಖೆ. ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಕೈ ಕಮಲ ಜಟಾಪಟಿ, ದರ ಏರಿಕೆ ವಿರುದ್ಧ ಬಿಜೆಪಿಗರ ಪ್ರತಿಭಟನೆ, ರ್ಯಾಲಿಗೆ ಬ್ರೇಕ್ ಹಾಕಿಸಿದ್ದಾರೆಂದು ಸಚಿವರ ವಿರುದ್ಧ ಕಿಡಿ. ಕಪ್ ನಮ್ದೆ, ಆದ್ರೆ ತಪ್ಪು ಯಾರ್ದು ಅನ್ನುವಂತಹ ಒಂದು ಯಕ್ಷ ಪ್ರಶ್ನೆಗೆ ಇದು ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಆರ್ ಸಿ ಬಿ ಮ್ಯಾನೇಜ್ಮೆಂಟಾ, ಕೆ ಎಸ್ ಸಿ ಎದ ಅಥವಾ ಡಿ ಎನ್ ಎ ಸಂಸ್ಥೆದ ಅಥವಾ ಸರ್ಕಾರದ ತಪ್ಪು ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ R C B D N A ಸಿಬ್ಬಂದಿಗಳನ್ನ arrest ಕೂಡ ಮಾಡಿದ್ದಾರೆ, ಇನ್ನೊಂದು ಕಡೆ K S C A secretary ಮತ್ತೆ ಖಜಾಂಚಿ ಆಲ್ರೆಡಿ ರಾಜೀನಾಮೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ಯಾರು ತಪ್ಪು ಹಾಗಾದ್ರೆ? ಒಂದ್ ಕಡೆ ಪೊಲೀಸ್ನವರ ತಲೆದಂಡ ಆಗಿದೆ. ಈ ಬೆಳವಣಿಗೆಗಳ ನಡುವೆನೆ ರಾಹುಲ್ ಗಾಂಧಿ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಸಿಎಂ ಡಿಸಿಎಂಗೆ ಬುಲಾವನ್ನ ಕೊಟ್ಟಿತ್ತು. ಈಗ ರಾಹುಲ್ ಗಾಂಧಿ ಜೊತೆಗಿನ ಹೈ ವೋಲ್ಟೇಜ್ ಸಭೆ ಕೂಡ ಈಗ ಮುಕ್ತಾಯ ಆಗಿದೆ. ಹೈಕಮಾಂಡ್ ನಾಯಕರಿಗೆ ಕಾಲ್ತುಳಿತದ ವರದಿ ಸಲ್ಲಿಕೆಯಾಗಿದೆ. ಸಿಎಂ ಜೊತೆಗೆ ಡಿಸಿಎಂ ಇಬ್ರು ಕೂಡ ದೆಹಲಿ ಮೀಟಿಂಗ್ ಅನ್ನ ಮುಗಿಸಿದ್ದಾರೆ. ದೆಹಲಿಯ ಎಐಸಿಸಿ ಕಚೇರಿಯಲ್ಲಿ ನಡೆದಂತಹ ಮೀಟಿಂಗ್ ಕಾಲ್ತುಳಿತ ಕೇಸ್ನಿಂದ ರಾಷ್ಟ್ರ ಮಟ್ಟದಲ್ಲಿ ಈಗ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ಆಗಿದೆ. ಹೀಗಾಗಿ ಸಿಎಂ ಡಿಸಿಎಂ ಅನ್ನ ಕೇಂದ್ರದ ವರಿಷ್ಠರೇ, ಕಾಂಗ್ರೆಸ್ ಹೈಕಮಾಂಡೇ ಕರೆಸ್ಕೊಂಡಿತ್ತು. ಹನ್ನೊಂದು ಜನರ ಸಾವಿಗೆ ಸಂಬಂಧಪಟ್ಟ ಹಾಗೆ ಈಗ ಕಾರಣ ಬೇಕಾಗಿದೆ. ಸಭೆ ಮುಗಿಸಿ ತೆರಳಿದ್ದಾರೆ ಈಗಾಗಲೇ ಸಿದ್ದರಾಮಯ್ಯ ಜೊತೆಗೆ D C M D K Shivakumar. Indira Gandhi ಭವನದಿಂದ ಈಗ ಆಲ್ರೆಡಿ ಸಿಎಂ ಮತ್ತು ಮತ್ತೆ ಡಿ ಸಿ ಎಂ ತೆರಳಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ದೆಹಲಿಯ ಕರ್ನಾಟಕ ಭವನದತ್ತ Siddu and D K Shi ಈಗ ತೆರಳಿದ್ದಾರೆ. ಒಂದ್ ಕಡೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ರಾಜ್ಯದಲ್ಲಿ ಆಗಿರುವಂತಹ ಈ ಒಂದು ಕಾಲ್ತುಳಿತ ಪ್ರಕರಣ ಅದು ನೇರವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕಿ.
ತರಾತುರಿಯಲ್ಲಿ ಕಾರ್ಯಕ್ರಮ ಯಾರು ಪ್ಲಾನ್ ಮಾಡ್ಕೊಂಡ್ರು? ಇವತ್ತು ಬಿಜೆಪಿಯವರಿಗೆ ಒಂದು ದೊಡ್ಡ ಬ್ರಹ್ಮಾಸ್ತ್ರವಾಗಿ ಪರಿಣಮಿಸ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಸಾಕಷ್ಟು ಬೇರೆ ಬೇರೆ ಪ್ರಕರಣದಲ್ಲಿ ಬೇರೆ ಬೇರೆ ಪ್ರಕರಣದಲ್ಲಿ ಇವಾಗ ಒಂದಿಷ್ಟು ಅವಮಾನಗಳನ್ನು ಅನುಭವಿಸ್ತಾ ಇರೋದ್ರ ಜೊತೆಗೆ ಇದು ಒಂದು ದೊಡ್ಡ ಡ್ಯಾಮೇಜ್ ಇದು. ಹಾಗಾಗಿ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿಯವರು ಒಂದು ಸಹಜವಾಗಿ ಪ್ರಶ್ನೆಯನ್ನು ಕೇಳಿದ್ರು. ಎಸ್ ವೇಣುಗೋಪಾಲ್ ಮಾತಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿಗಳು ಒಂದು ಏನು ಮಾತಾಡ್ತಾ ಇದ್ದಾರೆ ಬನ್ನಿ ನೋಡ್ಕೊಂಬರೋಣ.
One is relating to the caste census, which Karnataka government going to be discussed on twelfth special cabinet. In caste census issue, Congress party is thinking that whatever Karnataka government has done on caste census, that has to be agreed in principle. But there are some apprehension from some section of the communities and people about the
ಇನ್ನು ಕಾಲ್ತುಳಿತ ಸಂಬಂಧ ಹೈಕಮಾಂಡ್ ಜೊತೆ ಸಿಎಂ ಚರ್ಚೆಯನ್ನ ಮಾಡಿದ್ದಾರೆ. ಅಹಿತಕರ ಘಟನೆ ಬಗ್ಗೆ ಶೀಘ್ರದಲ್ಲೇ ಹೊಸ ಕಾಯ್ದೆಯನ್ನ ಜಾರಿ ಮಾಡ್ತೀವಿ ಅಂತ ರಾಹುಲ್ ಗಾಂಧಿಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಗೆ ಆಲ್ರೆಡಿ ಸಿಎಂ ಸಿದ್ದರಾಮಯ್ಯನವರು ಭರವಸೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹೈಕಮಾಂಡ್ಗೆ ಸಿಎಂ ಡಿ ಸಿ ಎಂ ಪ್ರತ್ಯೇಕ ವರದಿಯನ್ನ ಈಗ ಮಂಡನೆಯನ್ನ ಮಾಡಿದ್ದಾರೆ. ರಾಜ್ಯದಲ್ಲಿ ಅಹಿತಕರ ಘಟನೆ ಸಂಭವಿಸದಂತೆ ಎಚ್ಚರಿಕೆಯನ್ನ ವಹಿಸ್ತೀವಿ ಅಂತ ಒಂದ್ ಕಡೆ ಭರವಸೆ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕರ ಟೀಕೆಗಳಿಗೆ ಸಮರ್ಥವಾಗಿ ಉತ್ತರ ನೀಡಿ, ಇದು ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯ ನಾಯಕರಿಗೆ ಕೊಟ್ಟಿರುವಂತಹ ಸೂಚನೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಿಜಕ್ಕೂ ಒಂದು ದೊಡ್ಡ ಟೆನ್ಷನ್ನು ಇದು, ಬಿಗ್ ಡ್ಯಾಮೇಜ್ ಇದು. ಹಾಗಾಗಿ ಒಂದು ಕಡೆ ಕೇಂದ್ರದ ವರಿಷ್ಠರು ಈಗ ರಾಜ್ಯ ನಾಯಕರ ಒಂದು ಬೆನ್ನಿಗೆ ನಿಂತಂತೆ ಕಾಣಿಸ್ತಾ ಇದೆ. ಕಾಲ್ತುಳಿತದ ಘಟನೆಯ ಬಗ್ಗೆ ಸಾಕಷ್ಟು ವರದಿಯನ್ನು ಕೇಳಿದ್ದಾರೆ, ಕೊಡಲೇಬೇಕಾಗ್ತದೆ. ಅದ್ರ ಜೊತೆಗೆ ಬಿಜೆಪಿಯವರ ಬಾಯಿ ಹೇಗೆ ಮುಚ್ಚಿಸಬೇಕು ಅದ್ರ ಬಗ್ಗೆನೇ ಯೋಚನೆ ಮಾಡಿ. ರಾಹುಲ್ ಗಾಂಧಿಗೆ ಒಂದ್ ಕಡೆ ಸಿದ್ದರಾಮಯ್ಯನವರು ನಾವು ಹೊಸ ಕಾಯ್ದೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ಗೆ C M D C M ಪ್ರತ್ಯೇಕ ವರದಿ ಕೂಡ ಈಗಾಗಲೇ ಮಂಡನೆಯನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಇವತ್ತು ರಾಜ್ಯ ನಾಯಕರ ಜೊತೆ ಕೂಡ ಇದ್ದಂತೆ ಕಾಣಿಸ್ತಾ ಇದೆ. ಮತ್ತೆ ಬಿಜೆಪಿಯವರು ಇದನ್ನ ಬ್ರಹ್ಮಾಸ್ತ್ರವಾಗಿ ಬಳಸ್ಕೊಳ್ತಾ ಇದ್ದಾರೆ. ರಾಜಕೀಯ ಕೆಸರೇರಚಾಟ ನಡೀತಾ ಇದೆ. ಶೀಘ್ರದಲ್ಲೇ ಹೊಸ ಕಾಯ್ದೆಯನ್ನು ಜಾರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವು ಯಾವುದೇ ಹೊಸ ಕಾಯ್ದೆ ಜಾರಿ ಮಾಡಿ, ನೀವೆಷ್ಟೇ ಸಭೆಗಳನ್ನು ಮಾಡಿ, ನೀವು ದೆಹಲಿ ಮಟ್ಟದಲ್ಲಾದ್ರೂ ಸಭೆ ಮಾಡಿ, ರಾಜ್ಯ ಮಟ್ಟದಲ್ಲಾದ್ರೂ ಸಭೆ ಮಾಡಿದ್ರು ಕೂಡ ಇಲ್ಲಿ ಹನ್ನೊಂದು ಜೀವ ಅಂತೂ ವಾಪಸ್ ಬರಲ್ಲ. ಇವಾಗ ರಾಜಕೀಯ ಕೆಸರೇರಚಾಟ ನಡೀತಾ ಇದೆ. ಬಿಜೆಪಿ ನಾಯಕರ, ವಿಪಕ್ಷ ನಾಯಕರ ಬಾಯಿ ಮುಚ್ಚಿಸೋದು ಹೆಂಗೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಆದ್ರೆ ಹನ್ನೊಂದು ಜನರ ಜೀವ ಹೋಯ್ತಲ್ಲ, ಅವ್ರ ಪೋಷಕರ ಆಕ್ರಂದನ ಇನ್ನೂ ಕೂಡ ಕಮ್ಮಿ ಆಗಿಲ್ಲಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡಬೇಕಾಗ್ತದೆ. ಇನ್ನೊಂದು ಕಡೆ ಇದೇ ರಾಹುಲ್ ಗಾಂಧಿಯವರು ಕರ್ನಾಟಕಕ್ಕೆ ಬರಬೇಕಾಗಿತ್ತು, ದೆಹಲಿಯಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ, ಇಲ್ಲಿ ಬರಬೇಕಾಗಿತ್ತು, ಹನ್ನೊಂದು ಜನರ ಮನೆಗೂ ವಿಸಿಟ್ ಕೊಡಬೇಕಾಗಿತ್ತು. ಕಾಲ್ತುಳಿತಕ್ಕೆ ಪೊಲೀಸ್ನರ ವೈಫಲ್ಯವೇ ಕಾರಣ ಅಂತ ಸಿಎಂ ಹೇಳ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಸರಿಯಾದ ಸಿದ್ಧತೆ ಮಾಡ್ಕೊಂಡಿಲ್ಲ, ಇದು ಸಿಎಂ ವರಿಷ್ಠರಿಗೆ ಕೊಟ್ಟಂತಹ ಹೇಳಿಕೆ, ಕೆಲವು ಹಿರಿಯ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದೀವಿ, ನನಗೆ ಕಾಲ್ತುಳಿತದ ಬಗ್ಗೆ ತುಂಬಾ ಲೇಟ್ ಆಗಿ ಗೊತ್ತಾಗಿದೆ. ಇದು ಇವತ್ತಿನ ದೆಹಲಿ ಮೀಟಿಂಗ್ ಅಲ್ಲಿ ಕೊಟ್ಟಂತಹ ಮಾಹಿತಿ. ಸಂಜೆ ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಘಟನೆ ಆಗಿದೆ, ನನಗೆ ಐದು ಮೂವತ್ತರ ಸುಮಾರಿಗೆ ಗೊತ್ತಾಗಿದೆ. ಕಾಲ್ತುಳಿತದ ದುರಂತ ಬಗ್ಗೆ ರಾಹುಲ್ ಗಾಂಧಿಗೆ ಸಿಎಂ ವಿವರಣೆಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ಪೊಲೀಸ್ನವರು, ಆರು ಜನ ಪೊಲೀಸ್ನವ್ರನ್ನ ಈಗ ಆಲ್ರೆಡಿ ಕಾಂಗ್ರೆಸ್ ಪಕ್ಷ ತಲೆದಂಡವನ್ನ ಮಾಡಿದೆ. ಅದರಲ್ಲಿ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿದ್ದಂತಹ ಬಿ ದಯಾನಂದ್ ಸೇರಿದಂತೆ ಮೂರು ಜನ I P S ಅಧಿಕಾರಿಗಳು ಕೂಡ ಅದರಲ್ಲಿದ್ದರು. A C P, D C P ಸೇರಿದಂತೆ ಒಟ್ಟು ಆರು ಜನರ ಪೊಲೀಸ್ನವರ ತಲೆದಂಡ ಆಗಿದೆ. ಇಲ್ಲಿ ಆರ್ ಸಿ ಬಿ ಅವರು ತಪ್ಪು ಮಾಡಿದ್ದಾರೆ, ಡಿ ಎನ್ ಎ ತಪ್ಪು ಮಾಡಿದ್ದಾರೆ, ಕೆ ಎಸ್ ಸಿ ಎ ತಪ್ಪು ಮಾಡಿದ್ದಾರೆ ಅಂತ ಆದ್ಮೇಲೆ ಈಗ ಆರ್ ಸಿ ಬಿಯ ಮಾರ್ಕೆಟಿಂಗ್ ಹೆಡ್ ನಿಖಿಲ್ ಸೋಸಲ್ಲಿ ಅವರು ಕೂಡ ಅರೆಸ್ಟ್ ಆಗಿದೆ. ಏನೋ D C M D K Shivakumar ಮೇಲೆ ರಾಹುಲ್ ಈಗ ಫುಲ್ ಗರಂ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾಲ್ತುಳಿತದಲ್ಲಿ ಸಾವಾದ್ರೂ ನೀವ್ಯಾಕೆ ಕ್ರೀಡಾಂಗಣಕ್ಕೆ ಹೋದ್ರಿ? ಎಸ್, ಅಫ್ಕೋರ್ಸ್ ಈ ಪ್ರಶ್ನೆನ ಕೇಳಲೇಬೇಕಾಗಿತ್ತು ಡಿ ಸಿ ಎಂಗೆ. ಇದು ನಮ್ಮ ಪಕ್ಷಕ್ಕೆ, ಸರ್ಕಾರಕ್ಕೆ ಡ್ಯಾಮೇಜ್ ಅಲ್ವಾ ಅಂತ ಅವ್ರಿಗೆ ಪ್ರಶ್ನೆ ಮಾಡಿದ್ದಾರೆ. ಪ್ರತಿಪಕ್ಷಗಳಿಗೆ ಇದು ಆಹಾರ ಆಗಲ್ವಾ ಅಂತ ಒಂದ್ ಕಡೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ರಾಹುಲ್ ಗಾಂಧಿ. ಘಟನೆಯ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ ಅಂತ D C M D K Shi ಹೇಳ್ತಾ ಇದ್ದಾರೆ. ಡಿ ಕೆ she ಮಾತಿನ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಮಧ್ಯಪ್ರವೇಶವನ್ನ ಮಾಡಿದ್ರು. ಡಿ ಕೆ ಶಿಗೂ ಮಾಹಿತಿ ತಿಳಿದಿಲ್ಲ ಅಂತ ಸಿದ್ದರಾಮಯ್ಯ ಸಮರ್ಥನೆ ಮಾಡ್ಕೊಳ್ತಾರೆ. ಹಾಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿನ ಹಾಗಾದ್ರೆ ಘಟನೆಯನ್ನ ಹೇಗೆ ನಿಭಾಯಿಸ್ತೀರಾ ನೋಡಿ ಅಂತ ರಾಹುಲ್ ಗಾಂಧಿ ಇವ್ರ ಮೇಲೆ ಬಿಟ್ಬಿಟ್ಟಿದ್ದಾರೆ. ಈಗ ಮತ್ತೆ ಈ ರೀತಿ ಘಟನೆ ಆಗ್ಬಾರ್ದು ಅಂತ ರಾಹುಲ್ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಆಗದೆಲ್ಲ ಆಗೋಯ್ತು, ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಎಲ್ಲ ಸೂಕ್ತ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ರೆ ಏನೂ ಆಗ್ತಾ ಇರಲಿಲ್ಲ. ಇಲ್ಲಿ ಅವ್ಯವಸ್ಥೆಗಳ ಆಗರ ಆಗೋಯ್ತು ನಿಮಗೆ. ನೀವು ಪ್ರತಿಷ್ಠೆಗೋಸ್ಕರ ಈ ಕಾರ್ಯಕ್ರಮ ಮಾಡ್ಕೊಂಡ್ರಿ, ಇನ್ನೊಂದು ಕಡೆ ಪೊಲೀಸ್ನವರ ತಲೆದಂಡ ಮಾಡಿದ್ದೀರಾ. ಇಲ್ಲಿ ಆರ್ ಸಿ ಬಿ ನಾಯಕರನ್ನ, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವ್ರನ್ನ ಅರೆಸ್ಟ್ ಮಾಡಿದ್ದೀರಾ, ಡಿ ಎನ್ ಎ ಸಿಬ್ಬಂದಿಗಳನ್ನ ಅರೆಸ್ಟ್ ಮಾಡಿದ್ದೀರಾ. ಹಾಗಾದ್ರೆ ಪೊಲೀಸ್ನವ್ರು ತಪ್ಪು ಮಾಡಿದಾರೆ ಅಂದಮೇಲೆ ಅವ್ರ ಮೇಲೆ ಯಾಕೆ ಎಫ್ ಐ ಆರ್ ಆಗಿಲ್ಲ, ಅವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಿಲ್ಲ, ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಸರ್ಕಾರ? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಹನ್ನೊಂದು ಜನರ ಕಾಲ್ತುಳಿತ ಪ್ರಕರಣ ಸೇರಿದಂತೆ ಸಂಪುಟ ಪುನರ್ರಚನೆ ವಿಚಾರ ಇರ್ಬೋದು ಅಥವಾ ರಾಜ್ಯದ ಬೆಳವಣಿಗೆಗಳ ವಿಚಾರ ಇರ್ಬೋದು, ಇವತ್ತು ಸಿ ಎಂ ಮತ್ತೆ ಡಿ ಸಿ ಎಂ ಒಂದಿಷ್ಟು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಏನೆಲ್ಲ ವಿಚಾರಗಳ ಬಗ್ಗೆ ಹೆಚ್ಚಿನ ವಿಚಾರ ಆಗಿದೆ, ಜಾಸ್ತಿ ಯಾವ್ದ್ರ ಬಗ್ಗೆ ಫೋಕಸ್ ಆಯ್ತು ಇವತ್ತಿನ ಮೀಟಿಂಗ್ ಅಲ್ಲಿ ದೆಹಲಿ ಮಟ್ಟದಲ್ಲಿ ಅಂತ ಅಭಿಷೇಕ್?
ಖಂಡಿತ ಸಚಿನ್, ಇಂದು ಪ್ರಮುಖವಾಗಿ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರ ಜೊತೆ ರಾಜ್ಯದ ಸಿಎಂ ಮತ್ತು D C M D K Shivakumar ಜೊತೆ ಹೈ ವೋಲ್ಟೇಜ್ ಒಂದು ಸಭೆಯನ್ನ ನಿಗದಿಯಾಗಿತ್ತು. ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ರಾಜ್ಯದಲ್ಲಿ ಏನು ಇತ್ತೀಚೆಗೆ ಸಂಭವಿಸಿದ ಕಾಲ್ತುಳಿತ ಪ್ರಕರಣ ಏನಿದೆ, ಆ ಒಂದು ಪ್ರಕರಣದಲ್ಲಿ ಹನ್ನೊಂದು ಜನರ ಏನೋ ಒಂದು ಅಮಾಯಕರ ಒಂದು ಪ್ರಾಣವನ್ನ ಆ ಸರ್ಕಾರ ತೆಗೆದುಕೊಳ್ಳುತ್ತೆ. ಆ ಒಂದು ನಿರ್ಧಾರಕ್ಕೆ ಇದೀಗ ರಾಷ್ಟ್ರವ್ಯಾಪ್ತಿಯಲ್ಲಿ ಟೀಕೆಗಳು ವ್ಯಕ್ತ ಆಗ್ತಿವೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಇಂದಿನ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಪ್ರಮುಖವಾಗಿ ಎ I C C ವರಿಷ್ಠರ ನಾಯಕರಾಗಿರ್ತಕ್ಕಂಥ ಏನು ರಾಹುಲ್ ಗಾಂಧಿ ಅವರು ಸಿಎಂ ಸಿದ್ದರಾಮಯ್ಯ ಜೊತೆಗೆ ಘಟನೆಯ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಕೂಡ ಅದೇ ಸಂದರ್ಭದಲ್ಲಿ ಘಟನೆಯ ಇಂಚಿಂಚಿ ಮಾಹಿತಿ ಕೂಡ ರವಾನೆ ಮಾಡಿದ್ದಾರೆ. ಅಂದ್ರೆ ಆ ಘಟನೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಒಂದು ಕ್ರಮಗಳನ್ನ ತೆಗೆದುಕೊಂಡ್ವಿ, ಮತ್ತೆ ಪೊಲೀಸರ ಒಂದು ಏನು ಅಧಿಕಾರಿಗಳ ಏನು ಅಮಾನತು ಕ್ರಮ ಆಗುತ್ತೆ, ಜೊತೆಗೆ ಯಾವೆಲ್ಲ ಆಡಳಿತಾತ್ಮಕ ಕ್ರಮಗಳನ್ನ ತೆಗೆದುಕೊಂಡ್ವಿ, ಮತ್ತೆ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ ಅವರ ಒಂದು ಏನು ವರ್ಗಾವಣೆ ಏನಾಗುತ್ತೆ, ಇದೆಲ್ಲವೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಎ I C C ನಾಯಕರ ಜೊತೆ ಸವಿಸ್ತಾರವಾಗಿ ಇಂತಿಂಚು ಮಾಹಿತಿ ಕೂಡ ರವಾನೆ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಏನು D C M D K Shivakumar ಅವರು ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಆಗ ರಾಹುಲ್ ಗಾಂಧಿ ಅವರು D C M D K Shivakumar ಜೊತೆ ಒಂದಷ್ಟು ಅಸಮಾಧಾನ ಹೊರಹಾಕುವಂತ ಒಂದು ಕೆಲಸ ಆಗುತ್ತೆ. ಪ್ರಮುಖವಾಗಿ ಏನು ಈ ಒಂದು ವಿಚಾರದಲ್ಲಿ ಆ ಕಾರ್ಯಕ್ರಮ ಅಂದ್ರೆ ಆರ್ ಸಿ ಬಿ ಆಟಗಾರರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜನೆಗೊಂಡಾಗ ಆ ಒಂದು ಸಂದರ್ಭದಲ್ಲಿ ಅಗತ್ಯವಾದಂತ ಒಂದು ಮುನ್ನೆಚ್ಚರಿಕಾ ಕ್ರಮನ ತೆಗೆದುಕೊಳ್ಬೇಕಿತ್ತು. ಅದಾದವೂ ಕೂಡ ಜನ ಜನಸಾಗರ ಹರಿದು ಬಂದಿರೋದ್ರಿಂದ ವಿಧಾನಸೌಧದ ಮೆಟ್ಟಿಲುಗಳಲ್ಲಿ ಯಾವ ರೀತಿ ಜನ ನಿಯಂತ್ರಣ ಮಾಡ್ಬೇಕಂತ ಮುಂಚೆಯೇ ನೀವು ಲೆಕ್ಕಾಚಾರ ಹಾಕಿ ಜನರನ್ನ ನಿಯಂತ್ರಣ ಮಾಡ್ಬೇಕಿತ್ತು. ಈ ಒಂದು ವಿಚಾರದಲ್ಲಿ ನೀವು ತೆಗೆದುಕೊಳ್ಳುವಂತ ನಿರ್ಧಾರ ಏನಿದೆ ಅದು ಸರಿಯಲ್ಲ ಅಂತ ರಾಹುಲ್ ಗಾಂಧಿ ಅವರು ಒಂದಷ್ಟು D C M D K Shivakumar ವಿರುದ್ಧ ಅಸಮಾಧಾನ ಹಾಕಿರುವಂತ ಒಂದು ಕೆಲಸ ಆಗ್ತಿದೆ. ಆ ಒಂದು ಕೆಲ ಇದಕ್ಕೆ ಮತ್ತೆ ಸಿಎಂ ಸಿದ್ದರಾಮಯ್ಯ ಅವರು ಇಂಟರ್ಫಿಯರ್ ಆಗಿ ಆ ಒಂದು ಮಾಹಿತಿ D C M D K ಶಿವಕುಮಾರ್ಗೆ ಇಲ್ಲ ಎಂಬ ಒಂದು ಪ್ಯಾಚಪ್ ಕೂಡ ಮಾಡಿದ್ರೆ. ಒಟ್ಟಿನಲ್ಲಿ ಈ ಒಂದು ಸಭೆ ಪ್ರಮುಖವಾಗಿ ಆ ಕಾಲ್ತುಳಿತ ಪ್ರಕರಣದಿಂದ ರಾಜ್ಯ ಸರ್ಕಾರಕ್ಕೆ ಏನೆಲ್ಲ ಒಂದು ಡ್ಯಾಮೇಜ್ ಆಗ್ತಿತ್ತು, ಆ ಒಂದು ಡ್ಯಾಮೇಜ್ ನ ಕಂಟ್ರೋಲ್ಗೆ ಇಲ್ದಿರುವಂತ ಹೈಕಮಾಂಡ್ ನಾಯಕರು ಆ ಒಂದು ಡ್ಯಾಮೇಜ್ ನ ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕು, ಯಾವ ರೀತಿ ಪ್ಯಾಚ್ ಅಪ್ ಮಾಡ್ಬೇಕು ಒಂದು ನಿಟ್ಟಿನಲ್ಲಿ ಮತ್ತು ಮುಂದಿನ ಒಂದು ದಿನಗಳಲ್ಲಿ ಯಾವ ರೀತಿ ಈ ಒಂದು ಘಟನೆಯನ್ನ ಮರುಕಳಿಸದಂತೆ ಯಾವ ರೀತಿ ಒಂದು ನಿರ್ಧಾರನ ತೆಗೆದುಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಸಭೆ ಸುತ್ತುವರೆದಿದೆ.
ಓಕೆ
ಇದರ ಜೊತೆಗೆ ಇದು ಮುಂದುವರಿದ ಭಾಗವಾಗಿ ಮತ್ತೊಂದು ಪ್ರಮುಖವಾಗಿ ಜಾತಿ ಗಣತಿ ಸಮೀಕ್ಷೆ ಪ್ರಭ ಏನು ಪ್ರಮುಖವಾಗಿ ರಾಜ್ಯದಲ್ಲಿ ಜಾತಿ ಗಣತಿ ವರದಿ ಮಂಡನೆ ಮಾಡಬೇಕೆ ಒಂದು ಲೆಕ್ಕಾಚಾರ ಹಾಕಲಾಗಿದೆ. ಆ ಒಂದು ರಾಜ್ಯ ಸರ್ಕಾರದ ನಡೆಗೆ ಈಗ ಹೈಕಮಾಂಡ್ ನಾಯಕರು ಕೂಡ ಒಂದಷ್ಟು ನೇರವಾಗಿ ಅಸಮಾಧಾನ ಹೊರಹಾಕ್ತಿದ್ದಾರೆ. ಯಾಕಂತಂದ್ರೆ ಈಗಾಗಲೇ ಕೇಂದ್ರ ಸರ್ಕಾರ ಕೂಡ ಈ ಒಂದು ಜಾತಿ ಗಣತಿ ಮಂಡನೆ ಮಾಡ್ತಾರೆ ಅಂತ ಒಂದಷ್ಟು ಘೋಷಣೆ ಮಾಡ್ದಾಗ ರಾಜ್ಯ ಸರ್ಕಾರವೇ ಎಲ್ಲದಕ್ಕಿಂತ ಎಲ್ಲಾ ರಾಜ್ಯಗಳಿಗೆ ಮೊದಲಿಗೆ ಮೊಟ್ಟ ಮೊದಲ ರಾಜ್ಯವಾಗಿ ಕರ್ನಾಟಕ ಸರ್ಕಾರ ಏನು ಜಾತಿ ಗಣತಿ ವರದಿ ಕೈಗೊಳ್ತೇವೆ ಅಂತ ಘೋಷಣೆ ಮಾಡಿತ್ತು. ಅದಾದ್ರೂ ಕೂಡ ಇನ್ನ ವಿಳಂಬ ನೀತಿ ಸರ್ಕಾರ ಅನುಭವಿಸ್ತಿರುವಂತದ್ದು ಎಲ್ಲೊಂದ್ ಕಡೆ ಹೈಕಮಾಂಡ್ ನಾಯಕರಿಗೆ ಒಂದಷ್ಟು ಇರುಸು ಮುರುಸು ತರ್ಸಿ ತರ್ಸಿದೆ. ಹೀಗಾಗಿ ಆದಷ್ಟು ಬೇಗ ಈ ಒಂದು ಜಾತಿ ಗಣತಿ ವರದಿ ಮಂಡನೆ ಮಾಡುವಂತ ನಿಟ್ಟಿನಲ್ಲಿ ಈ ಒಂದು ವಿಚಾರದಲ್ಲಿ ಆದಷ್ಟು ಬೇಗ ಶೀಘ್ರ ನಿರ್ಧಾರ ತೆಗೆದುಕೊಳ್ಳಿ ಅಂತ ಏನು ಹೈಕಮಾಂಡ್ ನಾಯಕರು ಏನು ನೇರವಾಗಿ ಸಿಎಂ ಸಿದ್ದರಾಮಯ್ಯ ಮತ್ತು D C M D K ಶಿವಕುಮಾರ್ಗೆ target ಮಾಡಿರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಈ ಒಂದು ಐವತ್ತು ಸಭೆಯಲ್ಲಿ ಪ್ರಮುಖವಾಗಿ ಕಾಲ್ತುಳಿತ ಪ್ರಕರಣ ಮತ್ತು ಏನು ಜಾತಿ ಗಣತಿ ಸಮೀಕ್ಷೆಗೆ ಎರಡು ವಿಚಾರಗಳ ಬಗ್ಗೆ ಹೈಕಮಾಂಡ್ ನಾಯಕರು ಬಹಳ ಸ್ಪಷ್ಟವಾಗಿ ರಾಜ್ಯದ ನಾಯಕರಿಗೆ ಸೂಚನೆ ಕೊಟ್ಟಿದ್ದಾರೆ. ಈ ಈ ಗುರುವಾರ ಅಂದ್ರೆ ಇದೇ ತಿಂಗಳ ಹನ್ನೆರಡನೇ ತಾರೀಕು.
ಇಲ್ಲಿ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರುವಂತದ್ದು ಅಭಿಷೇಕ್, ಇಲ್ಲಿ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರುವಂತದ್ದು ಅಂದ್ರೆ ಹೈಕೋರ್ಟ್ ಮತ್ತೆ ವಿಧಾನಸೌಧದ ಮುಂಭಾಗದಲ್ಲಿ ಯಾವುದೇ ಡ್ರೋನ್ ಹಾರಾಟಕ್ಕೆ ಅವಕಾಶ ಇಲ್ಲ, ಅದು ಕಾನೂನು ಪ್ರಕಾರವಾಗಿ ನಿಷಿದ್ಧವೇ ಇದೆ. ಸರ್ಕಾರಕ್ಕೆ ಅದು ಗೊತ್ತಿರ್ಲಿಲ್ವಾ? ಹಾಗಾದ್ರೆ ಡ್ರೋನ್ ಹಾರಾಟ ಆಗಿದೆ, ಡ್ರೋನ್ ಮುಖೇನವಾಗಿ ಚಿತ್ರೀಕರಣ ಆಗಿದೆ, ಈ ಬಗ್ಗೆ ಹೈಕಮಾಂಡ್ ಪ್ರಶ್ನೆ ಮಾಡ್ಲಿಲ್ವಾ ಹಾಗಾದ್ರೆ ಸಿದ್ದರಾಮಯ್ಯಗೆ, ಡಿ ಸಿ ಎಂಗೆ? ಇನ್ನೊಂದು ಕಡೆ ಗೋವಿಂದರಾಜು ಅವರನ್ನು ಕೂಡ ಈಗ ಹುದ್ದೆಯಿಂದ ಈಗ ವಜಾ ಮಾಡಿದ್ದಾರೆ. ಗೋವಿಂದರಾಜು ಮೇಲೆ ಯಾವುದೇ ರೀತಿಯಾದ ಕ್ರಮ ಕ್ರಮ ಇಲ್ವಾ ಹಾಗಾದ್ರೆ? ಬರೀ ಈಗ R C B management D N A ಸಿಬ್ಬಂದಿಗಳಿಗೆ ಇವತ್ತು ಅರೆಸ್ಟ್ ಮಾಡಿದ್ದಾರೆ, ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ವಿಧಿಸಿದೆ. ಹಾಗಾದ್ರೆ ಈಗ ಪೊಲೀಸ್ನವರು ತಪ್ಪು ಮಾಡಿದಾರಂತಾನೆ ಅವ್ರನ್ನೀಗ ಅಮಾನತು ಮಾಡಿದ್ಮೇಲೆ ಪೊಲೀಸ್ನವರು ಅರೆಸ್ಟ್ ಇಲ್ವಾ ಹಾಗಾದ್ರೆ? ಸಹಜವಾಗಿ ಪ್ರಶ್ನೆ ಕಾಡಲ್ವಾ ಅಭಿಷೇಕ್?
ಖಂಡಿತ ಸಚಿನ್, ಯಾಕಂತಂದ್ರೆ ಏನು ಸಂವಿಧಾನ ಒಳಗೆ ಅದ್ರಲ್ಲೂ ಕೂಡ ವಿಧಾನಸೌಧ ಅಂತ ವಿಚಾರ ಬಂದಾಗ ಅದ್ರಲ್ಲೂ ಕೂಡ ಪ್ರಮುಖವಾಗಿ ಅದು ಸರ್ಕಾರದ ಕಾರ್ಯಕ್ರಮ ಆಗಿರುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ಡ್ರೋನ್ಗಳ ಹಾರಾಟ ಆಗಿರ್ಬೋದು, ಜೊತೆಗೆ ಒಂದಷ್ಟು ಏನು ವೇದಿಕೆ ಮೇಲೆ ಏನು ರಾಜ್ಯಪಾಲರು ಕರ್ಕೊಂಡ್ಬಂದು ಕೂರಿಸಿದಾಗ ಒಂದಷ್ಟು ಪ್ರೋಟೋಕಾಲ್ಸ್ ಇರುತ್ತೆ. ಆ ಒಂದು ಪ್ರೋಟೋಕಾಲ್ ಕೂಡ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಆ ದಾರಿ ತಪ್ಪಿಸಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ರಾಜ್ಯಪಾಲರು ವೇದಿಕೆಯಲ್ಲಿ ಒಂದು ಮಧ್ಯ ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ರಾಜ್ಯಪಾಲರಿಗೆ ಆ ಕಾರ್ಯಕ್ರಮದ ಮುಂಚಿತವಾಗಿ ಹತ್ತು ನಿಮಿಷ ಒಳಗೆ ಕರ್ಕೊಂಡ್ಬೇಕ ಕರ್ಕೊಂಡ್ಬರ್ಬೇಕಾಗಿರುವಂತ ಒಂದು ನಿಯಮ ಇದೆ. ಆದ್ರೆ ಇವರು ಏನು ಆ ಒಂದು ಆರ್ ಸಿ ಬಿ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ರಾಜ್ಯಪಾಲರು ಕಾಯ್ತಾರೆ. ಅದೇ ರೀತಿ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಯಾವ ರೀತಿ ಯಾವ ಒಂದು ಆಂಗಲ್ ನಲ್ಲಿ ಕೂತಿರ್ತಾರೆ ಮತ್ತು ಡಿ ಸಿ ಎಂ ಯಾವ ರೀತಿ ಯಾವ ಒಂದು ಬದಿಯಲ್ಲಿ ಕೂತಿರ್ತಾರೆ, ಇದೆಲ್ಲವೂ ಕೂಡ ಪ್ರೋಟೋಕಾಲ್ ಕೂಡ ಇಲ್ಲಿ ಚರ್ಚೆ ಆಗ್ತಿದೆ.
ಓಕೆ,
ಇದೆಲ್ಲವೂ ಕೂಡ ರಾಜ್ಯ ಗುಪ್ತಚರ ಇಲಾಖೆ ಅಥವಾ ರಾಜ್ಯ ಗೃಹ ಇಲಾಖೆ ಏನ್ ಮಾಡ್ತಿದೆ ಅಂದ್ರೆ ಈ ಒಂದು ಸಂಪೂರ್ಣವಾಗಿ ಆಡಳಿತಾತ್ಮಕ ನಿರ್ಧಾರದಲ್ಲಿ ರಾಜ್ಯ ಸರ್ಕಾರ ಒಂದು ಸಮರ್ಥ ನಿರ್ಧಾರ ತೆಗೆದುಕೊಂಡಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಹೀಗಾಗಿ ರಾಹುಲ್ ಗಾಂಧಿ ಅವರು ಇದೇ ಒಂದು ವಿಚಾರಕ್ಕೆ ಬಹಳ ಒಂದು ಅಸಮಾಧಾನ ಅವರು ಹಾಕಿದ್ದಾರೆ. ಯಾಕಂತಂದ್ರೆ ಈ ಕರ್ನಾಟಕ ಕಾಂಗ್ರೆಸ್ ಬಳಿ ಒಂದಷ್ಟು ಆ ಪ್ರಸಿದ್ಧ ತಂದುಕೊಡುವಂತ ಒಂದು ರಾಜ್ಯ ಆಗಿದೆ. ಯಾಕಂತಂದ್ರೆ ಮುಂಬರುವಂತ ಚುನಾವಣೆಯ ದೃಷ್ಟಿಯಿಂದ ಕರ್ನಾಟಕ ರಾಜ್ಯ ಎಲ್ಲೊಂದ್ ಕಡೆ ಪ್ರಮುಖವಾಗಿ ಆ ಚುನಾವಣೆಯ ಒಂದು ಪ್ರಚಾರ ತಂತ್ರಗಳಲ್ಲಿ ಕರ್ನಾಟಕವು ಒಂದು ಭಾಗ ಆಗುತ್ತೆ. ಹೀಗಾಗಿ ಕರ್ನಾಟಕದಲ್ಲಿ ಏನಾದ್ರು ಸರ್ಕಾರ ಡಿಸ್ಟರ್ಬ್ ಆದ್ರೆ ಅದು ಮುಂದಿನ ಒಂದು ಚುನಾವಣೆಗೆ ಪರಿಣಾಮ ಬೀಳುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇದೀಗ ಮುಂದಿನ ಒಂದು ಆಡಳಿತಾತ್ಮಕ ಯಂತ್ರಕ್ಕೆ ಒಂದು ಚುರುಕು ಕೊಡುವಂತ ನಿಟ್ಟಿನಲ್ಲಿ ಮತ್ತು ಕಾಲ್ತುಳಿತ ಪ್ರಕರಣದಿಂದ ಯಾವ ರೀತಿ ಡ್ಯಾಮೇಜ್ ನ ಕಂಟ್ರೋಲ್ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ರಾಹುಲ್ ಗಾಂಧಿ ಅವರು ಒಂದು ಸ್ಪಷ್ಟವಾದಂತ ಒಂದು ಸೂಚನೆ ಕೊಟ್ಟಿದ್ದಾರೆ ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇವತ್ತು ಸಿಎಂ ಸಿದ್ದರಾಮಯ್ಯ ಮತ್ತೆ D C M D K Shivakumar ಕೇಂದ್ರದ ಮಟ್ಟದಲ್ಲಿ, ದೆಹಲಿ ಮಟ್ಟದಲ್ಲಿ ಇವತ್ತು ಮೀಟಿಂಗ್ ಆಯಿತು. ಒಂದು ಕಡೆ ಕಾಲ್ತುಳಿತ ಪ್ರಕರಣ ಇದ್ರೂ ಕೂಡ ಮತ್ತೊಂದು ಕಡೆ ಸಚಿವ ಸಂಪುಟ ಪುನರಚನೆ ವಿಚಾರದಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿದೆ. ಅದರ ಬೆನ್ನಲ್ಲೇ ಜೂನ್ ಹನ್ನೆರಡನೇ ತಾರೀಕು ವಿಶೇಷ ಸಚಿವ ಸಂಪುಟ ಸಭೆ ಇದೆ. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಜೂನ್ ಹನ್ನೆರಡನೇ ತಾರೀಕು ವಿಶೇಷ ಸಚಿವ ಸಂಪುಟ ಸಭೆ. ಇವತ್ತು ಜೂನ್ ಹತ್ತನೇ ತಾರೀಕು, ಇನ್ನೆರಡು ದಿನ ಬಿಟ್ಟು ಸಿದ್ದರಾಮಯ್ಯನವರ ಒಂದು ತೀರ್ಮಾನ ಏನಾಗ್ಬೋದು, ಅವರಿಗೆ ಸಚಿವರುಗಳು ಏನು ಉತ್ತರಗಳನ್ನು ಕೊಡ್ತಾರೆ, ಒಂದು ಕಡೆ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು ಏನು, ಆಲ್ರೆಡಿ ಒಂದು ಕಡೆ ರಿಪೋರ್ಟ್ ಕಾರ್ಡ್ ಕೂಡ ಆಲ್ರೆಡಿ ಹೈಕಮಾಂಡ್ ತರಿಸ್ಕೊಂಡಿದೆ ರಾಜ್ಯದ ಬೆಳವಣಿಗೆಗಳ ಬಗ್ಗೆ, ಯಾವ್ಯಾವ ಸಚಿವರುಗಳು ಅವರ ಕಾರ್ಯವೈಖರಿ ಏನು, ಅವರವರ ಕ್ಷೇತ್ರದಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ, ಅವರವರ ಇಲಾಖೆಯಲ್ಲಿ ಏನೇನೆಲ್ಲ ಕೆಲಸ ಮಾಡಿದ್ದಾರೆ, ಮತ್ತು ಪಕ್ಷಕ್ಕೆ ಡ್ಯಾಮೇಜ್ ಆಗುವ ನಿಟ್ಟಿನಲ್ಲಿ ಯಾವ ಸಚಿವರು ನಡ್ಕೊಂಡಿದ್ದಾರೆ. ಅದರ ಬೆನ್ನಲ್ಲೇ ಅನೇಕ ಹಿರಿಯ ಶಾಸಕರು ಕಾಂಗ್ರೆಸ್ ಪಕ್ಷದಲ್ಲಿ ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ, ನಮಗೊಂದು ಅವಕಾಶ ಕೊಡಿ, ನಾವು ಕೂಡ ಕಾಂಗ್ರೆಸ್ ಪಕ್ಷ ಗೆಲ್ಲಲಿಕ್ಕೆ ಕಾರಣಕರ್ತರಾಗಿದ್ದೀವಿ ಅಂತ. ಹಾಗಾಗಿ ಸಾಕಷ್ಟು ಸಿದ್ದರಾಮಯ್ಯನವರ ಹೆಗಲ ಮೇಲೆ ಜವಾಬ್ದಾರಿಗಳಿದ್ದಾವೆ. ಜಾತಿ ಗಣತಿ ವರದಿ ಜಾರಿ ವಿಳಂಬಕ್ಕೆ ವರಿಷ್ಠರು ಒಂದ್ ಕಡೆ ಗರಂ ಆಗಿದ್ದಾರೆ. ಕರ್ನಾಟಕದಲ್ಲಿ ಜಾತಿ ಗಣತಿ ವರದಿ ಜಾರಿ ಯಾಕೆ ತಡ ಆಗ್ತಾ ಇದೆ? ರಾಜ್ಯ ಕೈ ನಾಯಕರ ಮೇಲೆ ಈಗ ಹೈಕಮಾಂಡ್ ಗರಂ ಆಗ್ತಾ ಇದೆ. ಇನ್ನು ಕೂಡಲೇ ಸಚಿವ ಸಂಪುಟ ಸಭೆಯನ್ನ ಕರೆದು ಚರ್ಚೆ ಮಾಡಿ ಅಂತ ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ಸೂಚನೆ ಕೊಟ್ಟಿದ್ದಾರೆ. ಅಂತಿಮ ನಿರ್ಧಾರಕ್ಕೆ ಬರಲಿಕ್ಕೆ ರಾಹುಲ್ ರಾಹುಲ್ ಗಾಂಧಿ ಈಗ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಈಗ ಮೊನ್ನೆ ಕೇಂದ್ರ ಬಿಜೆಪಿ ನಾಯಕರುಗಳೇ ಒಂದಿಷ್ಟು ಸಭೆಗಳನ್ನ ಮಾಡಿದ್ರು. ಸೊ ಅಲ್ಲಿ ಸಂಸತ್ ಭವನದಲ್ಲಿ ಚರ್ಚೆ ಆಯಿತು. ಯಾಕಂದ್ರೆ ಯಾವುದೇ ರಾಜ್ಯ ಜಾತಿ ಗಣತಿ ಜೊತೆಗೆ ಜನಗಣತಿ ಮಾಡೋದು ಬೇಡ, ಕೇಂದ್ರವೇ ಮಾಡುತ್ತೆ ಅಂತ ಒಂದು ಸೂಚನೆಯನ್ನು ಕೊಟ್ಟಿತ್ತು. ಸಿದ್ದರಾಮಯ್ಯನವರು ತಯಾರಿ ಇದ್ರು ತಯಾರಿ ಇದ್ರು ಅಂದ್ರೆ ಆ ಒಂದು ಜಾತಿ ಗಣತಿ ಏನು ಎಚ್ ಕಾಂತರಾಜು ವರದಿಯನ್ನ ಮಂಡನೆ ಮಾಡಲಿಕ್ಕೆ ತಯಾರಿದ್ರು. ಬಟ್ ಅದು ಯಾಕೋ ಈಗ ತಡೆಯಾಗಿದೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದ್ಮೇಲೆ.
ಕಾಲ್ತುಳಿತ ಕಂಪನಕ್ಕೆ ಕೈನಲ್ಲಿ ಕೋಲಾಹಲ, ಕ್ಯಾಬಿನೆಟ್ ಸರ್ಜರಿಗೆ ಮುಹೂರ್ತ ಫಿಕ್ಸ್. ಹಾಲಿ ಎಂಟರಿಂದ ಹತ್ತು ಸಚಿವರಿಗೆ ಗೇಟ್ ಪಾಸ್, ಹಿರಿಯ ನಾಯಕ ಬಿಕೆಎಚ್ಗೆ ಮಂತ್ರಿಗಿರಿ. ಸಿಎಂ ಕನಸು ಕಂಡಿದ್ದ ಡಿಕೆಶಿಗೆ ತಣ್ಣೀರು, ಡಿಸಿಎಂ ಓಟಕ್ಕೆ ಬೀಳುತ್ತಾ ಬ್ರೇಕ್. ಕೈ ಸರ್ಕಾರದಲ್ಲಿ ಕಂಪನ. ವೀಕ್ಷಿಸಿ ಸಂಜೆ ಐದು ಐವತ್ತೇಳಕ್ಕೆ.
ಇವತ್ತು ಬಂದಿರೋದು ಆರ್ ಟಿ ನಗರದ ಕಾವಲ್ ಬೈಲ್ ಸಂದ್ರದಲ್ಲಿ. ಏರಿಯಾದಲ್ಲಿ ಕೆಲ್ಸಗಳು ಮಾತಾಡಲ್ಲ, ಕ್ಯಾಶ್ಗಳು ಮಾತಾಡ್ತವೆ.
ಹೌದು ಹೌದು ಮೇಡಮ್, ದುಡ್ಡು ಕೊಟ್ರೆ ಮಾಡ್ತಾರೆ ಇಲ್ಲ.
ಮಳೆ ನೀರು, ಮೋರಿ ನೀರು, ಕಕ್ಕಸ್ದು ಎಲ್ಲ ಬರ್ತೈತೆ.
ಏರಿಯಾ ತುಂಬಾ ನೀರು ತುಂಬಿಕೊಂಡಿದೆ, ಹೋಗಕ್ಕೆ ಜಾಗ ಇಲ್ಲ.
ಮೋರಿಗಳಲ್ಲಿ ಮಣ್ಣೆತ್ತಿ ಒಂದು ಹತ್ತು ಹದಿನೈದು ವರ್ಷ ಆಗಿರ್ಬೋದು.
ಇನ್ಫೆಕ್ಷನ್ ಆಗುತ್ತೆ, ವಾಮಿಟ್ ಆಗುತ್ತೆ ನೀರು. ಕ್ಯಾಮ್ರಾದಲ್ಲಿ ತಗೊಂಡೋಗಿ ತೋರಿಸಿದ್ವಿ ಎಮ್ ಎಲ್ ಎಗೆ, ಒಂದು ಹಿಂಗ್ ಮಗ್ಗು ನೋಡಿಲ್ಲ.
ಮೋರಿಯಿಂದ ನೀರು, ಚೇಂಬರ್ ನೀರು ಎಲ್ಲ ಮಿಕ್ಸ್ ಆಗಿ ಫುಲ್ ಬರುತ್ತೆ.
ಎಲ್ಲಾ ಜನರಿಗೂ ಸಮವಾಗಿ ನೀರ್ ಬಿಡಲ್ಲ.
ಇಲ್ಲ, ಇದು ಪೈಪ್ ಒಂದು ಇದು ಒಂದು ನಾನು ಹಾಕಿಲ್ಲ.
ಸೊ ನೂರ್ ಜನ ಸುಳ್ಳು ಹೇಳ್ತಾರೆ, ಇವ್ರೊಬ್ರೇ ಸತ್ಯ ಹೇಳ್ತಾ ಇದ್ದಾರೆ ಅಂತ ಆಯ್ತು.
ನೀವು ಡೈಲಿ ನೀರು ಬಿಡು ನೀವು ಹಂಗೆ ಹೇಳ್ತಾರೆ ನೀವು.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
Welcome back. Bengaluru police commissioner ಆಗಿದ್ದಂತಹ B Dayanand ಅವರ ಅಮಾನತ್ತಿಗೆ ಈಗ ಎಲ್ಲ ಕಡೆ ಖಂಡನೆ ವ್ಯಕ್ತವಾಗ್ತಾ ಇದೆ. ಪೊಲೀಸ್ ಆಯುಕ್ತ ಬಿ ದಯಾನಂದ ಅಮಾನತನ್ನ ಯಾಕೆ ಮಾಡಿದ್ರಿ ಅಂತ ಸರ್ಕಾರಕ್ಕೆ ಇವತ್ತು ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿ ದಯಾನಂದ್ ಅವರ ಬೆನ್ನಿಗೆ ಈಗ ನಾಯಕ ಸಮುದಾಯ ನಿಂತಿದೆ. ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಯ ಅಮಾನತ್ತು ಖಂಡನೀಯ, ನಾಯಕ ಸಮುದಾಯದ ಅಧಿಕಾರಿಯನ್ನ ತುಳಿಯುವ ಕೆಲಸ ಆಗಿದೆ ಅಂತ ನಾಯಕ ಸಮುದಾಯದವರು ಈಗ ಸರ್ಕಾರಕ್ಕೆ ಚಾಟಿ ಬೀಸ್ತಾ ಇದ್ದಾರೆ. ಪೊಲೀಸ್ನವರ ಅನುಮತಿಯನ್ನ ಪಡೆಯದೆ ಸಂಭ್ರಮಾಚರಣೆಯನ್ನ ಸರ್ಕಾರವೇ ಮಾಡಿದೆ. ಈಗ ಪೊಲೀಸ್ನವ್ರ ಮೇಲೆ ಗೂಬೆ ಕೂರಿಸ್ತಾ ಇದೆ. ಈಗ ಪೊಲೀಸ್ ಕಮಿಷನರ್ ಅನ್ನ ಹರಕೆ ಕುರಿ ಮಾಡ್ತಾ ಇದ್ದಾರೆ. ಕೂಡಲೇ ರಾಜ್ಯ ಸರ್ಕಾರ ಅಮಾನತು ಆದೇಶವನ್ನ ಹಿಂಪಡಿಬೇಕು ಅಂತ ನಾಯಕ ಸಮುದಾಯದವರು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಮಾನತು ಆದೇಶ ಹಿಂಪಡೆಯದಿದ್ರೆ ರಾಜ್ಯದಾದ್ಯಂತ ಹೋರಾಟ ಮಾಡ್ತೀವಿ. ರಾಜ್ಯ ಸರ್ಕಾರಕ್ಕೆ ನಾಯಕ ಸಮುದಾಯದಿಂದ ಖಡಕ್ ಎಚ್ಚರಿಕೆಯನ್ನ ಕೂಡ ಈಗ ಕೊಟ್ಟಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದು ಕಡೆ ಬಿ ದಯಾನಂದ್ ಅವರು ಇವತ್ತು ವಿಪಕ್ಷ ನಾಯಕರು ಕೂಡ ಅವರನ್ನ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅನೇಕ ಸ್ವಾಮೀಜಿಗಳು ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ನಾಯಕ ಸಮುದಾಯದ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ, ದಕ್ಷ ಅಧಿಕಾರಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾಯಕ ಸಮುದಾಯದವರು ಇವತ್ತು ಬಿ ದಯಾನಂದ್ ಅವರ ಬೆನ್ನಿಗೆ ನಿಂತಿದ್ದಾರೆ.
ಈ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಕರ್ತವ್ಯವನ್ನು ನಿರ್ವಹಿಸಿರುವಂಥ ಅಧಿಕಾರಿ ದಯಾನಂದ್ ಅವರು. ಅವರ ಸುದೀರ್ಘ ಪೊಲೀಸ್ ಇಲಾಖೆ ಸೇವೆಯಲ್ಲಿ ಕಪ್ಪು ಚುಕ್ಕಿ ಇಲ್ಲದ ರೀತಿ ಅವರು ಕರ್ತವ್ಯವನ್ನು ನಿರ್ವಹಿಸ್ಕೊಂಡು ಬಂದಿರುವಂಥ ಪೊಲೀಸ್ ಅಧಿಕಾರಿ, ಜನಸ್ನೇಹಿ ಪೊಲೀಸ್ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ಕೊಂಡು ಬಂದವ್ರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನೋ ಅದು ಆರ್ ಸಿ ಬಿ ಅವರು ವಿಜಯೋತ್ಸವವನ್ನು ಮಾಡಿದ್ರು, ಅಂಥ ಸಂದರ್ಭದಲ್ಲಿ ಒಂದು ದುರ್ಘಟನೆ ನಡೆದಿದೆ. ಅದು ನಡಿಬಾರ್ದಿತ್ತು. ಅದಕ್ಕೂ ಕೂಡ ನಾವು ಖಂಡನೆ ಮಾಡಲೇಬೇಕು. ಆ ಘಟನೆ ಯಾವಾಗಲೂ ಆಗ್ಲ ಆಗಬಾರ್ದು. ಆದರೆ ಇಂಥ ದಕ್ಷ ಪೊಲೀಸ್ ಅಧಿಕಾರಿಯವರು ಆ ಆರ್ ಸಿ ಬಿ ವಿಜಯೋತ್ಸವ ಮಾಡೋಕ್ಕೆ ಇವರು ಅನುಮತಿಯನ್ನು ಕೊಟ್ಟಿಲ್ಲ. ಆ ಸಂಬಂಧಪಟ್ಟವರು ಅನುಮತಿಗೆ ಹೋದಾಗ ಆದರೂ ಕೂಡ ಇವ್ರನ್ನ ಅಮಾನತ್ ಮಾಡೋರೆ. ಇದೇನೋ ಉದ್ದೇಶಪೂರ್ವಕವಾಗಿ ಮಾಡವ್ರೆ ಅಂತ ನಮ್ಮ ಅನಿಸಿಕೆ. ಟಾರ್ಗೆಟ್ ಮಾಡಿರ್ಬೋದು. ನಮ್ಮ ಸಮುದಾಯದ ಒಬ್ಬರು ಅಧಿಕಾರಿ ಮುಂದಿನ ದಿನಗಳಲ್ಲಿ ಉನ್ನತ ಪೊಲೀಸ್ ಅಧಿಕಾರಿ ಆಗ್ತಾರೆ, ಅದನ್ನು ತಪ್ಪಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇನೋ ಮಾಡಿರ್ಬೋದೇನೋ ಅಂತ ಅನ್ನಿಸ್ತಾ ಇದೆ. ಆದ್ದರಿಂದ ಅವರ ಅಮಾನತು ಆದೇಶವನ್ನು ವಾಪಸ್ ಪಡಿಬೇಕು. ವಾಪಸ್ ಪಡೆದು ಅವ್ರು ಎಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ರಲ್ಲ ಆ ಸ್ಥಳದಲ್ಲಿ ಅವ್ರನ್ನ ಮರು ನೇಮಕ ಮಾಡಿ ಅವ್ರಿಗೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಪಡಿಸ್ತೇವೆ. ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಒಂದು ವಾರಗಳ ಕಾಲ ಗಡುವನ್ನು ಕೂಡ ಕೊಡ್ತೀವಿ. ಅವರೇನಾದ್ರು ಅಮಾನತು ಆದೇಶವನ್ನು ವಾಪಸ್ ಪಡೆಯದಿದ್ದರೆ ನಮ್ಮ ರಾಜ್ಯದಲ್ಲಿರುವ ಎಲ್ಲ ನಮ್ಮ ಜನಾಂಗದ ಸಂಘಟನೆಗಳ ಜೊತೆ ಚರ್ಚೆ ಮಾಡಿ ಸಮುದಾಯದ ಎಲ್ಲ ಸಂಘಟನೆಗಳು ಜೊತೆಗೂಡಿ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೇವೆ. ಈ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಕರ್ತವ್ಯವನ್ನು ನಿರ್ವಹಿಸಿರುವಂಥ ಅಧಿಕಾರಿ.
ಒಂದು ಕಡೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿಪಕ್ಷ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇದೆ. ಬ್ಯಾಟ್ರಾಯನ್ಪುರದಲ್ಲಿ ಬಿಜೆಪಿ ರ್ಯಾಲಿಗೆ ಬ್ರೇಕ್ ಬಿದ್ದಿದೆ. ಈ ಬ್ರೇಕ್ ಹಾಕಿದ್ದು ಸಚಿವ ಕೃಷ್ಣ ಬೈರೇಗೌಡ ಅಂತ ಒಂದು ಕಡೆ ಆರೋಪ ಕೇಳಿ ಬರ್ತಾ ಇದೆ. ಸಚಿವ ಕೃಷ್ಣ ಬೈರೇಗೌಡನೇ ತಡೆದಿದ್ದಾರೆ ಅಂತ ಬಿಜೆಪಿಯವರು ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ದರ ಏರಿಕೆ ವಿರುದ್ಧ ಪ್ರತಿಭಟನೆಗೆ ಒಂದು ಕಡೆ ಬಿಜೆಪಿ ಮುಂದಾಗಿದೆ. ಕ್ಷೇತ್ರದ ಬಿಜೆಪಿ ಪರಾಜಿತ ಅಭ್ಯರ್ಥಿ ತಮ್ಮೇಶ್ ಗೌಡ ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ನಾಯಕರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸ್ನವರು. ಇದಕ್ಕೆ ಕಾರಣ ಕೃಷ್ಣ ಬೈರೇಗೌಡ ಅಂತ ಒಂದು ಕಡೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬ್ಯಾಟರಾಯನಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. ಒಂದು ಕಡೆ ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಬ್ಯಾಟರಾಯನಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದಿಷ್ಟು ಮಾತಿನ ಚಕಮಕಿ ಕೂಡ ನಡೀತಾ ಇದೆ. ಸಹಜವಾಗಿ ಈ ಕಾನೂನಿನ ಚೌಕಟ್ಟಿನಡಿ ಪ್ರತಿಭಟನೆ ಮಾಡಲೇಬಾರ್ದು ಅಂತಲ್ಲ, ಮಾಡಬಹುದು.
ಹೆಡ್ ಆಫೀಸ್ ಇಲ್ಲಿ ವಲಯ ಝೋನಲ್ ಆಫೀಸ್ ಅಲ್ಲಿ ಹೋದ್ರೆ ಸಮಸ್ಯೆ ಆಗೋದಿಲ್ಲ. ನಾವು ತೀರ್ಮಾನ ಮಾಡಿರೋ ಜಾಗಗಳು ಯಾವುದು?
ನೀವು ಇಲ್ಲೇ ಮಾಡಿ, ಸಾರ್ವಜನಿಕರು ತೊಂದರೆ ಆಗಬಾರ್ದು.
ಈಗ ನೀವು ಒಂದು ಕೋರ್ಟಿಂದ ಆದೇಶ ಮಾಡಿಸ್ಬಿಡಿ, ಈಗ ಯಾವ್ದು ಸಮಸ್ಯೆ ಆಗ್ತಿಲ್ಲ, ನಾವು ಪ್ರತಿಭಟನೆ ಮಾಡ್ಬೋದು ಅಂತೇಳಿ ಅಂತ ಬೆಸ್ಟ್.
ಹಾ ಮಾಡಿ, ನಾವು ಕೊಡ್ತಾನೆ.
ಈಗ ನಾವು ಏನು ಮಾಡ್ಲಿಕ್ಕಾಗಲ್ಲ, ನಮ್ಮ ಆಫೀಸರ್ಸ್ ಏನು ಮಾಡ್ಲಿಕ್ಕಾಗಲ್ಲ, ಯಾರು ಮಾಡ್ಲಿಕ್ಕಾಗಲ್ಲ.
ಅದು ಆದೇಶ ಮುಂದಿನ ಹಂತದಲ್ಲಿ ನೀವೇನ್ ಮಾಡ್ಬೇಕು,
ಆಯ್ತು,
ಈಗ ನೀವೆಲ್ಲ ನೀವೆಲ್ಲ ಗೌಡ್ರೆ, ನೀವೆಲ್ಲ ತಿಳಿದವರು ತಿಳಿದವರು ಈಗ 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 ಆಯ್ತು ಗೌಡ್ರೆ,
ನಿಮ್ ಪ್ರಯತ್ನ ನೀವು ಮಾಡ್ತೀವಿ, ನಮ್ ಪ್ರಯತ್ನ ನಾವು ಮಾಡ್ತೀವಿ. ಆದ್ರೆ ನನ್ನ ವಿನಂತಿ ಏನಂದ್ರೆ ನೀವು ಒಂದು ತೀರ್ಮಾನ ಮಾಡಿ ಸರ್, ನೀವು ಸಾಹೇಬ್ರ ಹತ್ರ ಮಾತಾಡಿ. ಯೋಚನೆ ಮಾಡಿನೇ ನೋಡಿ, ಯಾವ್ದು ನಾವ್ ಹೇಳಿದ್ದೇನು ಯಾವ್ದಕ್ಕೆ ಹೋಗಿಲ್ಲ ವಾರ್ಡ್ ಆಫೀಸು. ಯಾಕಂದ್ರೆ ಯಾರು ಕೂಡ B B M P ಮೇಲೆ ಹೆಡ್ ಆಫೀಸ್ ಇಲ್ಲಿ ವಲಯ ಝೋನಲ್ ಆಫೀಸು ಅಲ್ಲಿ ಹೋದ್ರೆ ಸಮಸ್ಯೆ ಆಗೋದಿಲ್ಲ. ನಾವು ತೀರ್ಮಾನ ಮಾಡಿರೋ ಜಾಗಗಳು ಯಾವುದು?
ನೀವು ಇಲ್ಲೇ ಮಾಡಿ, ಸಾರ್ವಜನಿಕರು ತೊಂದರೆ ಆಗಬಾರ್ದು.
ಈಗ ನೀವು ಒಂದು ಕೋರ್ಟಿಂದ ಆದೇಶ ಮಾಡಿಸ್ಬಿಡಿ, ಈಗ ಯಾವ್ದು ಸಮಸ್ಯೆ ಆಗ್ತಿಲ್ಲ, ನಾವು ಪ್ರತಿಭಟನೆ ಮಾಡ್ಬೋದು ಅಂತೇಳಿ ಅಂತ ಬೆಸ್ಟ್.
ಹಾ ಮಾಡಿ, ನಾವು ಕೊಡ್ತಾನೆ.
ಈಗ ನಾವು ಏನು ಮಾಡ್ಲಿಕ್ಕಾಗಲ್ಲ, ನಮ್ಮ ಆಫೀಸರ್ಸ್ ಏನು ಮಾಡ್ಲಿಕ್ಕಾಗಲ್ಲ, ಯಾರು ಮಾಡ್ಲಿಕ್ಕಾಗಲ್ಲ.
ಅದು ಆದೇಶ ಮುಂದಿನ ಹಂತದಲ್ಲಿ ನೀವೇನ್ ಮಾಡ್ಬೇಕು,
ಆಯ್ತು.
ಈಗ ನೀವೆಲ್ಲ ನೀವೆಲ್ಲ ಗೌಡ್ರೆ, ನೀವೆಲ್ಲ.
ನಿಮ್ ಪ್ರಯತ್ನ ನೀವು ಮಾಡ್ತೀವಿ, ನಮ್ ಪ್ರಯತ್ನ ನಾವು ಮಾಡ್ತೀವಿ. ಆದ್ರೆ ನಂದೊಂದು ತೀರ್ಮಾನ ಅಂದ್ರೆ ಮುಂದಿನ ದಿನದಲ್ಲಿ ನೀವು.
ಇನ್ನು ಬೆಂಗಳೂರಿನಲ್ಲಿ ಕಾಲ್ತುಳಿತದಿಂದ ಹನ್ನೊಂದು ಜನ ದುರ್ಮರಣ ಹೊಂದಿದ್ರು. ಹನ್ನೊಂದು ಜನ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದುರಂತದ ಬಳಿಕ ಈಗ ರಾಜ್ಯ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡಿದೆ. ದುರಂತ ಆಯಿತು, ದುರಂತ ಆಗಿ ಒಂದು ವಾರ ಆಯಿತು, ಈಗ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡಿದೆ. ಇನ್ಮುಂದೆ ಕಾರ್ಯಕ್ರಮ ಆಯೋಜನೆಗೆ ಅನುಮತಿ ಕಡ್ಡಾಯ.
ಇದು ಆರೋಗ್ಯ ಇಲಾಖೆ ತೆಗೆದುಕೊಂಡಂಥ ನಿರ್ಧಾರ. ಅನುಮತಿ ಕಡ್ಡಾಯವನ್ನ ರಾಜ್ಯ ಆರೋಗ್ಯ ಇಲಾಖೆ ಈಗ ಗೊಳಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸಾವಿರಾರು ಜನರು ಸೇರುವ ಜನಸಂದಣಿಯ ಕಾರ್ಯಕ್ರಮಕ್ಕೆ ಆರೋಗ್ಯ ಇಲಾಖೆಯಿಂದ ಕಡ್ಡಾಯ ಅನುಮತಿಗೆ ಶಿಫಾರಸ್ಸು ಕೂಡ ಈಗ ಮಾಡಲೇಬೇಕಾಗುತ್ತೆ. ಲಕ್ಷಾಂತರ ಜನ ಸೇರುವ ಕಾರ್ಯಕ್ರಮಕ್ಕೆ ಅವ್ರ ಆರೋಗ್ಯದ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕಾಗ್ತದೆ. ಕಾರ್ಯಕ್ರಮಕ್ಕೆ ಕನಿಷ್ಠ ಆರೋಗ್ಯ ಸೌಲಭ್ಯಗಳು ಇರಲೇಬೇಕು. ಫಸ್ಟ್ ಏಡ್ ಏನಾದರೂ ಸಮಸ್ಯೆ ಆದರೆ ಫಸ್ಟ್ ಏಡ್ ಮಾಡಲಿಕ್ಕೆ ಅಲ್ಲಿ ವ್ಯವಸ್ಥೆ ಬೇಕಲ್ವಾ? ಕಾರ್ಯಕ್ರಮದ ಜನಸಂಖ್ಯೆಗೆ ಅನುಗುಣವಾಗಿ ವೈದ್ಯರು ನರ್ಸನ್ನ ನೇಮಕ ಮಾಡುವ ವಿಚಾರ, I C you ambulance ಇರುವಂತೆ ಮಾರ್ಗಸೂಚಿ ಶಿಫಾರಸ್ಸಿಗೆ ಈಗ ಆರೋಗ್ಯ ಇಲಾಖೆ ಸೂಚನೆಯನ್ನು ಹೊರಡಿಸಿದೆ. ಮಾರ್ಗಸೂಚಿ ನೀಡಲಿಕ್ಕೆ ಆರೋಗ್ಯ ಇಲಾಖೆಯಿಂದ ಶಿಫಾರಸನ್ನ ಈಗ ಕೊಟ್ಟಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈ ಕೆಲಸನ ಮೊನ್ನೆನೇ ಮಾಡಿಬಿಟ್ಟಿದ್ರೆ ನೀವು ಇಷ್ಟೊತ್ತಿಗೆ ಹನ್ನೊಂದು ಜನರಲ್ಲಿ ಒಂದು ಐದಾರು ಜನನಾದ್ರೂ ಬದುಕ್ತಾ ಇದ್ರು. ಯಾಕಂದ್ರೆ ಮೊನ್ನೆ ಹನ್ನೊಂದು ಜನರಲ್ಲಿ ಈ ಮ್ಯಾಜಿಸ್ಟ್ರೇಟ್ ತನಿಖೆಯಿಂದಲೇ ಗೊತ್ತಾಗಿರುವಂಥ ವಿಚಾರ ಅಂದ್ರೆ ಒಬ್ಬರು ಮಾತ್ರ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಾರೆ, ಇನ್ನು ಹತ್ತು ಜನ ಉಸಿರುಗಟ್ಟಿ ಸತ್ತಿದ್ದಾರೆ. ಅವತ್ತು ಆಂಬ್ಯುಲೆನ್ಸ್ ವ್ಯವಸ್ಥೆ ಇದ್ದಿದ್ರೆ, ಈಗ ಫಸ್ಟ್ ಏಡ್ ಕಿಟ್ ಇದ್ದಿದ್ರೆ, ಅಥವಾ ಬೇರೆ ಬೇರೆ ನಿಮ್ಗೆ ಏನೀಗ ಟ್ರೀಟ್ಮೆಂಟ್ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಏನು ಫೆಸಿಲಿಟಿ ಬೇಕು ಎಲ್ಲ ವ್ಯವಸ್ಥೆನ ಅವತ್ತೇ ಮಾಡಿದರೆ ಇಷ್ಟು ಅನಾಹುತ ಆಗ್ತಾ ಇರಲಿಲ್ವೇನೋ. ಯಾವುದೇ ವ್ಯವಸ್ಥೆ ಇಲ್ಲ ಇಲ್ಲಿ. ಈ ಬೇರೆ ಏನಾದರೂ ಆ ಒಂದು ಅಚಾತುರ್ಯದಲ್ಲಿ ಯಾರ ಒಂದು ಕಿಡಿಗೇಡಿಗಳು ಬೆಂಕಿನೇ ಹಾಕಿಬಿಟ್ರು, ಆ ಸಂದರ್ಭದಲ್ಲಿ ಅಗ್ನಿಶಾಮಕ ದಳ ಇರಲಿಲ್ಲ. ಈ ಥರ ಸಾಕಷ್ಟು ಸ ಮತ್ತೆ ಗುಪ್ತಚರ ಇಲಾಖೆ ಕಂಪ್ಲೀಟ್ಲಿ ಫೇಲ್ಯೂರ್, ಕಂಪ್ಲೀಟ್ಲಿ ಫೇಲ್ಯೂರ್. ಯಾಕಂದರೆ ಅವತ್ತು ಸುಮಾರು ಇನ್ನೂರ ಮುನ್ನೂರ ಮೊಬೈಲ್ ಕಳೆದು ಹೋಗಿದ್ದಾವೆ. ಅದೇ ಯಾರೋ ಒಬ್ಬ ಬಾಂಬನ್ನೇ ಇಟ್ಕೊಂಡ್ಬಂದ, ಆ ಜನಸಂದಣಿದ್ದಲ್ಲಿ ಬಾಂಬ್ ಹಾಕಿದ್ರೆ ಹನ್ನೊಂದು ಜನ ಅಲ್ಲ ಹನ್ನೊಂದು ಸಾವಿರ ಜನ ಸತ್ತೋಗ್ಬಿಡೋರು. ಆ ರೀತಿಯಾದಂಥ ಪರಿಸ್ಥಿತಿ ಆಗ್ತಾ ಇತ್ತು. ಹಂಗಂದ್ರೆ ನಿಮ್ಮಲ್ಲಿ ಸೇಫ್ಟಿ ಇಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನಿಮ್ಮಲ್ಲಿ ಇಂಟೆಲಿಜೆನ್ಸ್ ಪವರ್ ಸಂಪೂರ್ಣವಾಗಿ ದೌರ್ಬಲ್ಯದಿಂದ ಕೂಡಿತ್ತು ಅನ್ನೋದು ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ತಾ ಇದೆ. ಗುಪ್ತಚರ ಇಲಾಖೆ ಏನು ಮಾಡ್ತಾ ಇತ್ತು? ಒಂದ್ ಕಡೆಗೆ ನೀವು ಟ್ರಾನ್ಸ್ಫರ್ ಮಾಡಿದ್ದೀರಾ, ಜೊತೆಗೆ ತಲೆದಂಡ ಮಾಡಿದ್ದೀರಾ, ಇದು ಉತ್ತರನ. ಹಾಗಾದ್ರೆ ಮುಂದೆ ಏನು ಮಾಡಬೇಕು ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಾಗ್ತದೆ. ಇನ್ನು ಸಿಲಿಕಾನ್ ಸಿಟಿಯಲ್ಲಿ ಮಹಿಳೆಯರಿಗೆ ರಕ್ಷಣೆನೇ ಇಲ್ವಾ? ಹಾಗಾದ್ರೆ ರಸ್ತೆಯಲ್ಲೇ ಮಹಿಳೆಯರಿಗೆ ಕಾಮಕ್ಕನೊಬ್ಬ ಮುತ್ತು ಕೊಡ್ತಾನೆ ಅಂದ್ರೆ ಏನ್ ಹೇಳಬೇಕು? ಸಿಲಿಕಾನ್ ಸಿಟಿಯಲ್ಲಿ ಮಹಿಳೆಯರಿಗೆ ನಿಜಕ್ಕೂ ರಕ್ಷಣೆ ಇಲ್ವಾ? ರಸ್ತೆಯಲ್ಲೇ ಮಹಿಳೆಯರಿಗೆ ಕಾಮುಕನೊಬ್ಬ ಮುತ್ತು ಕೊಡ್ತಾನೆ. ಪುಲಿಕೇಶಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. ಇಬ್ಬರು ಮಹಿಳೆಯರೊಂದಿಗೆ ಕೀಚಕ ಅಸಭ್ಯ ವರ್ತನೆಯನ್ನ ತೋರಿದ್ದಾನೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಪೊಲೀಸ್ ಪುಲಿಕೇಶಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ. ಮಹಿಳೆಯರನ್ನ ತಬ್ಬಿ ಆ ಕಾಮುಕನೊಬ್ಬ ಮುತ್ತುಕೊಟ್ಟಿದ್ದ. ಕುಟುಂಬದವರ ಜೊತೆಗೆ ವಾಕಿಂಗಿಗೆ ಬಂದಿದ್ದಂತಹ ಮಹಿಳೆ ಅಂದ್ರೆ ಹಾಡ ಹಗಲೆ, ಏನ್ ಹೇಳ್ಬೇಕು ಇದಕ್ಕೆ? ಮಹಿಳೆಯರ ಜೊತೆ ಆ ಕಿಡಿಗೇಡಿ ಅಸಭ್ಯವಾಗಿ ವರ್ತಿಸಿದ್ದಾನೆ. ಘಟನೆ ಸಂಬಂಧ ಪೊಲೀಸ್ನವರಿಗೆ ಈಗ ದೂರನ್ನು ಕೂಡ ಕೊಟ್ಟಿದ್ರು. ಈಗ ಆರೋಪಿಯ ಬಂಧನ ಕೂಡ ಆಗಿದೆ. ಮೊನ್ನೆ ಮೊನ್ನೆ ಒಂದಿಷ್ಟು ಸದ್ದಗುಂಟಪಾಳ್ಯದಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದಿಷ್ಟು ಇನ್ಸಿಡೆಂಟ್ ನಡೆದಿತ್ತು. ಇಬ್ಬರು ಹೆಣ್ಮಕ್ಳು ನಡ್ಕೊಂಡು ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಒಬ್ಬ ಬಂದು ಅನುಚಿತವಾಗಿ ವರ್ತನೆಯನ್ನು ಮಾಡ್ತಾನೆ, ಮೈಯೆಲ್ಲ ಟಚ್ ಮಾಡ್ತಾನೆ. ಈಗ ಆ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಪುಲಿಕೇಶಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿದೆ ಅಂದರೆ ಇವರಿಗೆ ಪೊಲೀಸ್ ಬಗ್ಗೆ ಭಯನೇ ಇಲ್ಲ, ಕಾನೂನು ಬಗ್ಗೆ ಭಯನೇ ಇಲ್ಲ ಇವರಿಗೆ. ಇವರಿಗೆ ಭಯ ಬಿಡಿಸೋ ರೀತಿಯಲ್ಲಿ ಕ್ರಮನೇ ತೆಗೆದುಕೊಳ್ತಾ ಇಲ್ವಲ್ಲ ಪೊಲೀಸ್ನವರು. ಇವರಿಗೆ ಭಯ ಹುಟ್ಟಿಸ್ಬೇಕು, ಆ ನಿಟ್ಟಿನಲ್ಲಿ ಇವರಿಗೆ ಕ್ರಮ ತೆಗೆದುಕೊಳ್ತಾ ಇಲ್ಲ. ಒಬ್ಬನಿಗೆ ಸರಿಯಾದಂತಹ ಉಗ್ರವಾದಂಥ ಶಿಕ್ಷೆ ಕೊಟ್ಟರೆ ಸ್ವಲ್ಪ ರಾಜ್ಯದಲ್ಲಿ ಇಂತಹ ಘಟನೆಗಳು ಕಡಿಮೆ ಆಗಬಹುದೇನೋ. ಮಹಾತ್ಮ ಗಾಂಧೀಜಿ ಬರೀ ಕನಸಷ್ಟೇ ಕಂಡ್ರು, ಮಧ್ಯರಾತ್ರಿಯಲ್ಲಿ ಒಂದು ಮಹಿಳೆ ಒಂಟಿಯಾಗಿ ಹೋರಾಡಿದಾಗ ನಮ್ಮ ರಾಮರಾಜ್ಯ ಆಗುತ್ತೆ ಅಂತ. ಯಾವುದೂ ಆಗ್ತಾ ಇಲ್ಲ. ಇನ್ನು ಕೌಟುಂಬಿಕ ಕಲಹಕ್ಕೆ ಪತಿ ಸೂಸೈಡ್ ಮಾಡಿಕೊಂಡಂತಹ ಆರೋಪ ಬೆಂಗಳೂರಿನ ಕೆ ಪಿ ಅಗ್ರಹಾರ ಹನ್ನೆರಡನೇ ಮುಖ್ಯ ರಸ್ತೆಯಲ್ಲಿ ನಡೆದಿದೆ. ಇದು ಕೌಟುಂಬಿಕ ಕಲಹಕ್ಕೆ ಪತಿ ಸೂಸೈಡ್ ಮಾಡಿಕೊಂಡಿರುವಂತಹ ಆರೋಪ. ಬೆಂಗಳೂರಿನ ಕೆ ಪಿ ಅಗ್ರಹಾರ ಹನ್ನೆರಡನೇ ಮುಖ್ಯ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಫ್ಯಾನಿಗೆ ನೇಣನ್ನು ಬಿಗಿದುಕೊಂಡು ಪತಿ ಗೋವರ್ಧನ್ ಸೂಸೈಡ್ ಮಾಡಿಕೊಂಡಿದ್ದಾನೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಇದು ಸಹಜವಾಗಿ ಕೌಟುಂಬಿಕ ಕಲಹ ಅನ್ನೋದು ಇದ್ದೇ ಇರ್ತದೆ. ಪತಿ ಪತ್ನಿ ನಡುವೆ ಒಂದಿಷ್ಟು ಕಲಹಗಳು ಇದ್ದೇ ಇರ್ತವೆ. ಎಲ್ಲವೂ ಚೆನ್ನಾಗಿರ್ತದೆ. ಸಣ್ಣ ಸಣ್ಣ ವಿಚಾರಗಳಿಗೆ ಒಂದು ಗಲಾಟೆ ಆಗ್ತದೆ, ಅದು ಘರ್ಷಣೆ ಆಗ್ತದೆ. ಘರ್ಷಣೆ ಅದು ವಿಕೋಪಕ್ಕೆ ತಿರುಗಿ ಆಮೇಲೆ ಒಂದಿಷ್ಟು ಸೂಸೈಡ್ ಮಾಡ್ಕೊಳ್ಳುವಂಥದ್ದು, ಇಲ್ಲಾಂದರೆ ಕೊಲೆ ಮಾಡುವಂಥದ್ದು ಇತ್ತೀಚೆಗೆ ಅದೊಂಥರ ಕಾಮನ್ ಆಗಿಬಿಟ್ಟಿದೆ, ಈಗ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿ ಅನ್ಯೋನ್ಯವ ರೀತಿಯಲ್ಲಿ ಇದ್ದಂಥವರು ಆಮೇಲೆ ಒಂದಿಷ್ಟು ಮನಸ್ತಾಪಗಳು ಆಗ್ತಾ ಹೋಗ್ತವೆ. ಇದರಿಂದ ಖಿನ್ನತೆಗೊಳಗಾಗಿ ಗೋವರ್ಧನ್ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.